Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಫುಲ್ಲಾಗಿ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ಬಗ್ಗೆ. ನಾನು ರೀಸೆಂಟಾಗಿ ಬಂದು ಫ್ಲಿಪ್ಕಾರ್ಟಲ್ಲಿ ಒಂದು ಸ್ವಲ್ಪ ಆರ್ಡ್ರ್ ಹಾಕಿದ್ದೆ. ಮತ್ತು ಮಾಮಾ ಅರ್ತಿಂದ ಅಫಿಷಿಯಲ್ ಆ್ಯಪ್ ಇದೆ ಅಲ್ಲ, ಸೊ ಅದರಿಂದ ಕೂಡ ಕೆಲವೊಂದು ಐಟಮ್ಸ್ನ ಆರ್ಡ್ರ್ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಡೆಲಿವರಿ ಆಗಿ ಸ್ವಲ್ಪ ದಿವಸ ಆಯಿತು. ಅಂದರೆ ಮಾಮಾ ಅರ್ತಿಂದ ತರಿಸಿದ್ದಲ್ಲ, ಸೊ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಯೂಸ್ ಮಾಡಿಬಿಟ್ಟು ಅಂತ ಹೇಳಿ ನಾನು ಅದರದ್ದು ವೀಡಿಯೋ ಮಾಡಿರಲಿಲ್ಲ, ಹೇಗಿದೆ ಅನ್ನೋದ್ರ ಬಗ್ಗೆನೇ. ಸೊ ಅದೇನೇ ಇದ್ರದ್ದು ಕಲರು ಏನಂತಂದರೆ ಮಾಮಾ ಅರ್ತಿಂದ henna paste, so natural henna paste with dark roast coffee ಅಂತ ಇದೆ. ಸೊ ಇದು ಬಂದು ನಾನು ತರಿಸ್ಕೊಂಡೆ. ಇದು ಫುಲ್ಲಾಗೆ ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು. ಮತ್ತು ಪ್ರಮೋಷನ್ ವೀಡಿಯೋ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದ್ರದ್ದು ಬೇಕು ಅಂದರೆ ನಿಮಗೆ ಲಿಂಕ್ ಹಾಕ್ತೀನಿ ನಾನು, ನೀವು ಪ್ರಾಡಕ್ಟ್ಸ್ನ ಬಂದು ಬೈ ಮಾಡ್ಬೋದು. ಸೊ ಇದು ಮಾಮಾ ಅರ್ತು ಅಫಿಷಿಯಲ್ ಆ್ಯಪ್ ಇದೆ. ಸೊ ನಾನು ಬಂದು ಅಮೆಝಾನಿಂದನೋ ಫ್ಲಿಪ್ಕಾರ್ಟಿಂದನೋ ಮಾಡಲಿಲ್ಲ, ಯಾಕಂದರೆ ಇದ್ರದ್ದು ಆ್ಯಪೇ ಇದೆ, ಸುಮಾರು ಡಿಸ್ಕೌಂಟ್ಸ್ ಇದ್ದಾವೆ. ಸೊ ನನಗೆ ಫ್ರೀಯಾಗಿ ಒಂದೆರಡು ಐಟಮ್ಸ್ ಕೂಡ ಇದರಿಂದ ಸಿಕ್ತು. ಸೊ ಇದು ಒಂದಲ್ಲ, ನಾನು ಟೋಟಲಾಗಿ 3 ಪ್ಯಾಕ್ ಆರ್ಡ್ರ್ ಮಾಡಿದ್ದು. 2 ಪ್ಯಾಕ್ ಆರ್ಡ್ರ್ ಜೊತೆಗೆ 2 ಫ್ರೀ ಬಂತು, ಸನ್ಸ್ಕ್ರೀನ್ ಮತ್ತು ಫೇಸ್ ವಾಶು. ಸೊ ಒಂದು ಬಂದು ಎಕ್ಸ್ಟ್ರಾ ಮಾಡಿದ್ದೆ, ಇರಲಿ ಅಂತ ಹೇಳ್ಬಿಟ್ಟು, ಹೇಗಿದೆ ಯೂಸ್ ಮಾಡೋಣ ಅಂತ ಹೇಳಿ. ಸೊ ನನಗೆ ಇಲ್ಲಿ ಸ್ವಲ್ಪ ಗ್ರೇ ಹೇರ್ ಇದೆ, ಮತ್ತು ಇಲ್ಲೂ ಸ್ವಲ್ಪ ಇದೆ, ಅಲ್ಲಲ್ಲಿ ಕೂದಲಲ್ಲಿ ಕೂಡ ನನಗೆ ವೈಟ್ ಹೇರ್ಸ್ ಬಂದ್ಬಿಟ್ಟಿದೆ.
ಆಲ್ಮೋಸ್ಟ್ ಅರ್ಧ ವೈಟು ಅರ್ಧ ಬ್ಲ್ಯಾಕ್ ಆ ರೀತಿ ಇದೆ ಕೂದಲು. ಇಲ್ಲೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ನನಗೆ ಗ್ರೇ ಹೇರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇದು ಎಲ್ಲ ಹೆಣ್ಮಕ್ಳಲ್ಲೂ 30 ವರ್ಷ ಅಲ್ಲ 25 ವರ್ಷ ಆಗ್ತಿದ್ದಂಗೆ ಎಲ್ಲರಿಗೂ ಇದು ಆಗುವಂಥ ಒಂದು ಪ್ರಾಬ್ಲಮೇನೆ. ಸೊ ಇದು ನಮಗೆ vitamin deficiency and next stress level ಎಲ್ಲ ತೊಂದರೆನೂ ಇದ್ದ. ಇವಾಗ ಬಿಳಿ ಕೂದಲು ಚಿಕ್ಕ ಮಕ್ಳಿಗೂ ಕೂಡ ಇದೆ. ಸೊ ಅದೆಲ್ಲ ಏನು ಅಂಥದ್ದೊಂದು ಅಂದರೆ 10 ವರ್ಷ 15 ವರ್ಷ ಮತ್ತು 16 ವರ್ಷ ಮಕ್ಳಿಗೆಲ್ಲನೂ ವೈಟ್ ಕೂದಲೆಲ್ಲನೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅದೆಲ್ಲನೂ ನಾವು ವರಿ ಮಾಡ್ಕೊಳ್ಳೋದೇನು ವಯಸ್ಸಾಯಿತು ಅಂತ ಏನು ಬೇಡ, ವೈಟಮಿನ್ ಡಿಫಿಷಿಯನ್ಸಿಯಿಂದ ಆಗುತ್ತೆ. ಸೊ ನಾನು ಬಂದು ಇದು ಮಾಮಾ ಅರ್ತ್ ನ್ಯಾಚುರಲ್ ಹೆನ್ನ ಪೇಸ್ಟ್ ಇದು. ಸೊ ನಿಮಗೆ ರೆಡಿ ಟು ಯೂಸ್, ನೀವು ಯಾವುದೇ ಕಾರಣಕ್ಕೂ ಕಬ್ಬಣದ ಬಾಣಲಿಯಲ್ಲಿ ಕಲಿಸ್ಬೇಕು, ನೈಟೆಲ್ಲ ಊರಿಸ್ಬೇಕು, ಬೆಳಗ್ಗೆ ಎದ್ದು ಅದನ್ನು ಹಾಕ್ಕೋಬೇಕು ಅನ್ನೋ ಥರ ಏನೂ ಇಲ್ಲ. ಸೊ ಇದು ರೆಡಿಯಾಗಿ ಸಿಗುತ್ತೆ ನಿಮಗೆ, ಫುಲ್ಲಾಗಿ ತಿಕ್ ಪೇಸ್ಟ್ ಇದು. ಸೊ ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಿದ್ದಂಗೆ ಕೈಯೆಲ್ಲನೂ ಫುಲ್ಲಾಗೆ ನೋಡಿ ಯಾವ ಥರ ಹೆನ್ನ ಪೇಸ್ಟ್ ಆಗುತ್ತೆ. ವಿತಿನ್ ಒಂದು 15 ಮಿನಿಟ್ಸ್ಗೆಲ್ಲನೂ ನಾನು ಹಾಕ್ಕೊಂಡ್ಬಿಟ್ಟೆ. ನನಗೆ ಕೈನೇ ಇನ್ನೂ ಜಾಸ್ತಿ ಡಾರ್ಕ್ ಇತ್ತು, ಆಗಲೇ ಕೆಲಸ ಎಲ್ಲ ಮಾಡಿ ಒಂದು ಸ್ವಲ್ಪ ಕಲರೆಲ್ಲನೂ ಹೋಗಿದೆ. ಸೊ ಇದು 1 ಮಂತ್ವರೆಗೂ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡ್ಬೋದು. ಒನ್ಸ್ ಓಪನ್ ಮಾಡಿದ್ಮೇಲೆ, ಓಪನ್ ಮಾಡೋಕ್ಕೆ ಮುಂಚೆ ಹೊರಗಡೆ 12 ಮಂತ್ಸ್ವರೆಗೂ ಇಡ್ಬೋದು. ಸೊ ಇದು ಆ ಥರ ಇದೆ. ಇದರಲ್ಲಿ 249 ರೂಪಾಯಿ ಅಂತ ಹಾಕಿದ್ದಾರೆ. ಸೊ ಒಂದು ತೊಗೊಂಡ್ರೆ ನಿಮ್ಗೆ ಆ ರೀತಿ ಪ್ರೈಸ್ ಬೀಳ್ಬೋದು. ಬಟ್ ನಿಮಗೆ ಕಾಂಬೋಲ್ಲಿ ತೊಗೊಳ್ಳೋವಾಗ 180 ಆ ರೀತಿ ಪ್ರೈಸ್ ಬೀಳುತ್ತೆ. ಏನೊಂದು ಅಡ್ವಾಂಟೇಜ್ ಗೊತ್ತಾ, ನಾವು ಹೊರಗಡೆಯಿಂದ ತರುವಂಥ ಹೆನ್ನ ಪೌಡರ್ ಬಂದು ಫುಲ್ಲು ಒರಿಜಿನಲ್ ಆಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ಅದು ತಂದಮೇಲೆ ಅದರ ಪ್ರಾಸೆಸ್ ಕೂಡ ಟೀ ಪೌಡರ್ ಹಾಕಿ ಅದರದ್ದು ಕುದಿಸಿ ನಾನು ಆ ಥರ ಎಲ್ಲ ಮಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಜಾಸ್ತಿ ಒಂಥರ ಮರ್ತೋಗ್ತಾ ಇದ್ದೆ, ಬೆಳಗ್ಗೆ ಎದ್ದು ಅದನ್ನು ಹಾಕ್ಕೊಳ್ಳೋದು ಮರ್ತೋಗ್ತಾ ಇದ್ದೆ, ಎಲ್ಲೋ ಕೆಲಸ ಆ ರೀತಿ. ಸೊ ನಿಮ್ಗೇನೋ ಮನೇಲಿದ್ದೀರಾ ಇಲ್ಲ ಹೊರಗಡೆ ಹೋಗುವಂತಹ ಹೆಣ್ಮಕ್ಳು ವರ್ಕಿಂಗ್ ವುಮೆನ್ಸ್ ಅಂತಂದಾಗ ನೀವು ಧಾರಾಳವಾಗಿ ಇದನ್ನು ತೊಗೊಂಡು ಯೂಸ್ ಮಾಡ್ಬೋದು. ಸೊ ಫುಲ್ಲಾಗಿ ನಾನು ರೆಕಮೆಂಡ್ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ಚೆನ್ನಾಗಿದೆ ಇದು ಕಾಫಿ. ಮತ್ತು ಇದರಲ್ಲಿ ಎರಡು ಮಾತ್ರ ಇಲ್ಲ, ಇದರಲ್ಲಿ ಸುಮಾರು ವಿಷಯಗಳನ್ನ ಹಾಕಿದ್ದಾರೆ. ಅಂದರೆ ಹೆಲ್ತ್, ನಮ್ಮ ತಲೆಗೆ ಏನೇನು ಮಂಜಿಸ್ಟಾ ರೂಟ್ ಪೌಡ್ರ್ ಆಗಿರ್ಬೋದು, ಇಲ್ಲ ಇದರಲ್ಲಿ ಸುಮಾರು ಹೈಬಿಸ್ಕಸ್ ಫ್ಲವರ್ ಪೌಡರ್ ಆಗಿರ್ಬೋದು, ಸುಮಾರು ವಿಷಯ. ಮತ್ತು ಸೀಗೆಕಾಯ್ದು ಬಂದು ಅದರದ್ದು ಪೌಡರ್ ಹಾಕಿದ್ದಾರೆ, ಲೀಫ್ ಪೌಡರ್ ಹಾಕಿದ್ದಾರೆ, ಗ್ರೀನ್ ಟೀದು ಸುಮಾರು. ಇದು ಬಂದು ಎಲ್ಲ ಸೈಂಟಿಫಿಕ್ ನೇಮಲ್ಲಿದೆ. ಮತ್ತು ಹೆನ್ನ ಪೌಡರು, ಸೊ ಈ ಸುಮಾರು ಸೀಡ್ಸು, ಒಳ್ಳೊಳ್ಳೆ ನಮಗೆ ಆಯುರ್ವೇದಿಕ್ ಸಂಬಂಧಪಟ್ಟಂಥ ಹರ್ಬ್ಸ್ನ ಬಂದು ಹಾಕಿ ಇದನ್ನು ರೆಡಿ ಮಾಡಿರೋದು. ಇದು ಎಷ್ಟಿದೆ ಅಂದರೆ 200 ಗ್ರಾಮ್ ಇದೆ. ಆಲ್ಮೋಸ್ಟ್ ಜಾಸ್ತಿ ಉದ್ದ ಕೂದಲಿರೋರಿಗೆ ಇದೊಂದು 3 ಟೈಮ್ಸ್ ಯೂಸ್ ಮಾಡ್ಬೋದು. ನಂತರ ಶಾರ್ಟ್ ಹೇರ್ ಇರೋರಿಗೆ ಬಂದು ಹೇಗೂ ಇದೊಂದು 4 to 5 times ಬೇಕಾದರೂ ಧಾರಾಳವಾಗಿ ಯೂಸ್ ಮಾಡ್ಬೋದು. ಸ್ಕ್ಯಾಲ್ಪ್ವರೆಗೂ ಚೆನ್ನಾಗಿ ಮಸಾಜ್ ಮಾಡಿದ್ರೆ ನಿಮಗೆ ಹೇರ್ ಗ್ರೋತ್ ಮತ್ತು ಹೇರ್ನ ಒಂದು ಶೈನಿಂಗು, ಹೇರ್ ಬಂದು ಚೆನ್ನಾಗಿ ಕಲರ್ ಆಗಿರೋದು ಆಗುತ್ತೆ. ಕಲರ್ ಮಿನಿಮಮ್ ಒಂದು ವೀಕ್ವರೆಗೂ ಇರುತ್ತೆ ನಮಗೆ ಇದ್ರದ್ದು ಕಲರ್ ಬಂದು. ಫಸ್ಟ್ ಡೇ ಒಂದು ಸ್ವಲ್ಪ ನಾರ್ಮಲ್ ಕಲರ್ ಇರುತ್ತೆ ಕೆಂಚಿಗೆ, ಒಂದು ಸ್ವಲ್ಪ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಥರನೇ, ಅಂದರೆ ಅಷ್ಟೊಂದು ಬ್ಲ್ಯಾಕ್ ಇರಲ್ಲ, ಒಟ್ನಲ್ಲಿ ವೈಟ್ ಹೇರ್ ಇರೋರು ಹಾಕಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟೆಲ್ಲ ಬ್ಲ್ಯಾಕ್ ಆಗುತ್ತೆ ಅಂತ ನಾನು ಏನು ಹೇಳ್ತಿಲ್ಲ. ಹಾಕಿ ನೀಟಾಗಿ ಒಂದು 2 ಅವರ್ಸ್ ಇಲ್ಲ 3 ಅವರ್ಸ್ ಬಿಟ್ಬಿಡಿ. ಆಮೇಲೆ ನಾರ್ಮಲ್ ವಾಟ್ರಲ್ಲಿ, ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳಿ. ಶ್ಯಾಂಪೆಲ್ಲ ಹಾಕ್ಕೋಬೇಡಿ. ಶ್ಯಾಂಪು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದರ ಪವರ್ ಕಮ್ಮಿ ಆಗುತ್ತೆ. ಸ್ವಲ್ಪ ಹೇರಲ್ಲಿ ಅದು ಇರಬೇಕು, ಸ್ಕ್ಯಾಲ್ಪಲ್ಲೂ ಅದು ಇರಬೇಕು. ಸೊ ಇದಕ್ಕೆ ನನಗೆ ಫ್ರೀ ಬಂದಿದ್ದು ಬಂದು ಮಾಮಾ ಅರ್ಥಂದೇ ವೈಟಮಿನ್ ಸಿ ಫೇಸ್ ವಾಶುನು ಮತ್ತು vitamin C daily glow sunscreen ಬಂದು ಎರಡೂ ಫ್ರೀ ಬಂತು. ಇದು ವರ್ತ್ ಬಂದು ಟೋಟಲ್ ಆಗಿ 99 ರುಪೀಸ್ ಅಂತ ಹಾಕಿದ್ದಾರೆ. ನಾನು ಇನ್ನೂ ಇದನ್ನು ಯೂಸ್ ಮಾಡಿಲ್ಲ, ಸನ್ಸ್ಕ್ರೀನ್ ಎಲ್ಲ ಹಾಕಲ್ಲ, ನೋಡೋಣ ಒನ್ಸ್ ಫ್ರೀ ಇದೆ ಯಾಕೆ ಬಿಡಬೇಕು ಅಂತೇಳಿ ಇದನ್ನು ನಾನು ಆಫರಲ್ಲಿ ಅಪ್ಲೈ ಮಾಡಿದ್ದೆ. ಅಪ್ಲೈ ಮಾಡಿಲ್ಲ ಅಂದರೂ ಇದೇನು ನನಗೆ ಬರ್ತಿರ್ಲಿಲ್ಲ, ಬಟ್ ಅಪ್ಲೈ ಅಂತ ಕೊಟ್ಟಾಗ ಬಂತು ನನಗೆ. ಸೊ ಹಂಗಾಗಿ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದು. ನೆಕ್ಸ್ಟು ಫ್ಲಿಪ್ಕಾರ್ಟಿಂದ ಬಂದು ಬ್ರೈಟ್ಲ್ಯಾಂಡ್ ಅನ್ನೋ ಒಂದು ಬ್ರ್ಯಾಂಡು. ಸೊ ಅದು ಬಂದು ಒಂದು ಬ್ರ್ಯಾಂಡು, ಪ್ಯೂರ್ ನ್ಯಾಚುರಲ್ ಆಗಿರುವಂತಹ ಒಂದು ಫೇಸ್ ಪ್ಯಾಕ್ಸು ಮತ್ತು ಹೇರ್ ಪ್ಯಾಕ್ಸು, ಪೌಡರ್ಸು ಎಲ್ಲನೂ ಇದು ಮಾಡ್ತಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಇದನ್ನು ತರಿಸ್ಕೊಂಡಿರೋದು. ಫಸ್ಟಾಗಿ ತರಿಸ್ಕೊಂಡಿರೋದು ಬಂದು ನನಗೆ ಟೋಟಲಾಗಿ 10 ಪ್ಯಾಕು 40-40 ಗ್ರಾಮ್ದು ತರಿಸ್ಕೊಂಡಿದ್ದೀನಿ. ಟೋಟಲಾಗಿ ಇದ್ರ ಪ್ರೈಸ್ ಬಂದು 130 ಚಿಲ್ಲರೆ ಅಂತ ಅನ್ಕೋತೀನಿ. ನಾನು ನಿಮಗೆ ಲಿಂಕ್ ಹಾಕ್ತೀನಿ ನೋಡಿ, ತುಂಬ ಕಮ್ಮಿ ಇದೆ ರೇಟ್ ಇದು. ಮುಲ್ತಾನಿ ಮಿಟ್ಟಿ ಪೌಡ್ರು ನನ್ನ ಹತ್ರ ಒಂದು ಬಾಟ್ಲೇ ಇದೆ ಮುಲ್ತಾನಿ ಮಿಟ್ಟಿ ಪೌಡರು, ಬಟ್ ಇದು ಕಾಂಬೋಲಿ ಇದ್ದಿದ್ದರಿಂದ ಇದನ್ನು ನನಗೆ ಬಂತು, ಸರಿ ಆಯಿತು ಅಂತ ತರಿಸ್ಕೊಂಡೆ. ಇದನ್ನೇನಿಲ್ಲ, ಮುಲ್ತಾನಿ ಮಿಟ್ಟಿ ಇಲ್ಲ ಸ್ವಲ್ಪ ನೀರು, ಸ್ವಲ್ಪ ಲೆಮನ್ ಜ್ಯೂಸು ಇಲ್ಲ ಮೊಸರು ಇಲ್ಲ ಹಾಲು ಮಿಕ್ಸ್ ಮಾಡಿ ಫೇಸ್ಗೆ ಪ್ಯಾಕಾಗಿ ಹಾಕ್ಕೊಳ್ಳೋದಷ್ಟೇ. ಒಂದು 15 minutes to 20 minutes recommend ಮಾಡ್ತೀನಿ, ಹಾಕ್ಕೊಂಡು ಫೇಸ್ ವಾಶ್ ಮಾಡಿ. ಫೇಸ್ ವಾಶ್ ಇದನ್ನು ಯೂಸ್ ಮಾಡೋದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಫೇಸ್ನ ಫಸ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಒಂದು ನೀವೇನು ಯೂಸ್ ಮಾಡ್ತೀರಾ ಫೇಸ್ ವಾಶು ಸೋಪು ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕಿ ಫಸ್ಟು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ಚಿನ್ನೆಲ್ಲ ನೋಡಿ ಈ ಥರ ನೈಸಾಗಿರಬೇಕು. ನಿಮ್ಗೆ ಇಲ್ಲಿ ಹಿಂಗೆ ಟಚ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಗುಳ್ಳೆ ಫೀಲ್ ಕೂಡ ಆಗಬಾರ್ದು. ಅಂದರೆ ಇಲ್ಲಿ ಬಂದು ನಮಗೆ ವೈಟ್ ಹೆಡ್ಸ್ ಆಗುತ್ತೆ, ಮತ್ತು ಇಲ್ಲೂ ಕೂಡ ವೈಟ್ ಹೆಡ್ಸ್ ಆಗುತ್ತೆ. ನಾವು ಹಿಂಗೆ ಪ್ರೆಸ್ ಮಾಡಿದ್ರು ಕೂಡ ವೈಟ್ ಹೆಡ್ಸ್ ಬರಬಾರ್ದು. ಆ ಥರ ಚೆನ್ನಾಗಿ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಒಂದು 2 to 3 minutes ಬಂದು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಫೇಸಲ್ಲಿರುವಂತಹ ಕೊಳೆ, ಡೆಡ್ ಸ್ಕೇಲೆಲ್ಲ ರಿಮೂವ್ ಮಾಡಿಬಿಡಿ. ರಿಮೂವ್ ಮಾಡಿದ ಆದಮೇಲೆ ಫೇಸ್ನ ನೀಟಾಗಿ ಬ್ರೀದ್ ಆಗುತ್ತೆ. ನಮ್ಮ ಫೇಸ್ ಬಂದು, ನಮ್ಮ ಸ್ಕಿನ್ ಬಂದು ಹಳೆ ಜೀವಕೋಶಗಳು ಹೊರಟೋದ್ಮೇಲೆ ಸ್ಕಿನ್ ಬಂದು ಸ್ವಲ್ಪ ಗ್ಲೋಯಿಂಗ್ ಆಗೋನು ಬ್ರೀದ್ ಔಟ್ ಆಗುತ್ತೆ. ಸೊ ಅದಕ್ಕೆ ಸ್ಪೇಸ್ ಕೊಡಿ. ಚೆನ್ನಾಗಿ ಒರೆಸ್ಬಿಟ್ಟು ಒಳ್ಳೆ ಟವಲ್ ಒರೆಸ್ಬಿಟ್ಟು ಒಂದು ಸ್ವಲ್ಪ ಗಾಳಿಗೆ ಬ್ರೀದ್ ಔಟ್ ಬಿಟ್ಬಿಡಿ. ಬಿಟ್ಟು ಒಂದು 10 ನಿಮಿಷ ಆದಮೇಲೆ ಇದನ್ನೆಲ್ಲ ಮಾಡಬೇಕು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈಗ ಸ್ಕಿನ್ನಲ್ಲಿ ಬಂದು ಡೆಡ್ ಸ್ಕಿನ್ ಇದೆ, ವೈಟ್ ಹೆಡ್ಸ್ ಇದೆ, ಬ್ಲ್ಯಾಕ್ ಹೆಡ್ಸ್ ಇದೆ, ಆಯಿಲಿ ಇದೆ, ಸಡನ್ನಾಗಿ ಇದನ್ನೆಲ್ಲ ಹಾಕಿದ್ರೆ ಅಷ್ಟು ಬೇಗ ನಮಗೆ ಫಲ ಕೊಡಲ್ಲ. ಸೊ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಯೂಸ್ ಆಗುತ್ತೆ. ಮುಲ್ತಾನಿ ಮಿಟ್ಟಿ ಅಂತೂ ಟ್ಯಾನ್ ಹೋಗ್ಸೋದ್ರಲ್ಲಿ ನಂಬರ್ 1, ಮತ್ತು ಸ್ಕಿನ್ನಲ್ಲಿರುವಂತಹ ಆಯಿಲಿನೆಸ್ಸನ್ನು ತೆಗೆಯೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್ಲು. ನನಗೆ ತುಂಬ ಇಷ್ಟ ಇದು. ನ್ಯಾಚುರಲ್ ಅಂದರೆ ಅಷ್ಟು ನ್ಯಾಚುರಲು. ನಾನು ಟ್ಯಾನ್ ಏನಾದರೂ ಆಯಿತು ಅಂತಂದರೆ ಸುಮಾರು ಕಡೆ ನಾವು ಅಲ್ಲಿ ಇಲ್ಲಿ ಹೋಗ್ತೀವಿ ಬರ್ತೀವಿ, ಬೈಕಲ್ಲಿ ಹೋಗ್ತೀವಿ, ತುಂಬ ಮುಖ ಬಂದು ಟ್ಯಾನ್ ಆಗುತ್ತೆ. ಸೊ ನಮಗೆ ಈ ಡ್ರೆಸ್ ಏನಿರುತ್ತೆ, ಈ ಕಲರೆಲ್ಲ ಒಂಥರನೂ, ನಮಗೆ ಇನ್ನರ್ ಪಾರ್ಟ್ ಈ ಸೈಡೆಲ್ಲನೂ ಒಂಥರ ಕಲರು ಇರುತ್ತೆ, ಮತ್ತು ಫೇಸೇ ಬೇರೆ ಕಲರ್. ಮತ್ತು ನಾವು ಎಲ್ಲಿ ಗಂಟ ಕುರ್ತಿ ಹಾಕೋತೀವಿ, ಡ್ರೆಸ್ ಹಾಕೋತೀವಿ, ಅಲ್ಲಿಂದ ಇತ್ತೀಚೆಗೆಲ್ಲ ಕೈಗಳೆಲ್ಲ ಫುಲ್ಲು ಎರಡೆರಡು ಕಲರ್ ಇರುತ್ತೆ. ಸೊ ಖಂಡಿತವಾಗ್ಲೂ ಇದು ಹೆಲ್ಪ್ ಆಗುತ್ತೆ, ಯೂಸ್ ಮಾಡ್ಬೋದು ನೀವು. ತುಂಬ ಕಮ್ಮಿ ಇದೆ ರೇಟು, ನನಗೇನೆ ಆಶ್ಚರ್ಯ ಆಯಿತು. 130 ರೂಪಾಯಿ, ಫ್ರೀ ಡೆಲಿವರಿ ಇದೆ. ಮತ್ತು ಬಂದು ಅದೇ ಬ್ರ್ಯಾಂಡಲ್ಲೇ ಮಸೂರ್ ದಾಲ್ ಪೌಡರ್, ಅಂದರೆ ಮೈಸೂರು ಬೇಳೆ ಅಂತಂತೀವಲ್ಲ, ಮಸೂರು ಬೇಳೆ ಅಂತೀವಲ್ಲ, ಆ ಬೇಳೆ ಪೌಡರು. ಇದು ನಾವು ಆರಾಮಾಗಿ ಮನೇಲೇ ರೆಡಿ ಮಾಡ್ಕೋಬೋದು. ಬಟ್ ಇದರಲ್ಲಿ ಬಂತು, ನಾನು ಹಾಗೇನೆ ತೊಗೊಂಡೆ. ಇದನ್ನು ಕೂಡ ನೀರಲ್ಲಿ ಇಲ್ಲ ಹಾಲಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಫೇಸಲ್ಲಿ ಬಂದು ನೀಟಾಗಿ ಹಾಕ್ಕೋಬೋದು. ಹನಿ ಕೂಡ ಮಿಕ್ಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಸ್ವಲ್ಪ ತಿಕ್ ಪೇಸ್ಟಲ್ಲಿ ಹಾಕ್ಕೊಂಡು ಫೇಸ್ಗೆ ಹಾಕಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಫೇಸ್ನ ಒಂದು 20 ನಿಮಿಷ ಒಣಗಿಸ್ಬಿಡಿ. ಅದು ಹಂಗೆ ರಟ್ ರಟ್ಟಾಗಿ ಬಿರ್ಕ್ಬಿಟ್ಬಿಡುತ್ತೆ. ಅವಾಗ ಅದನ್ನು ತೇವ ಮಾಡ್ಕೊಂಡು ಮತ್ತೆ ಅದನ್ನು ಅದೇ ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೊಂಡು ಫೇಸ್ನ ಸ್ಕ್ರಬ್ ಮಾಡ್ಕೊಂಡು ನೋಡಿ. ಇದು ನ್ಯಾಚುರಲ್ ಆಗಿ ಸ್ಕಿನ್ನನ್ನು ಬಂದು ಗ್ಲೋಯಿಂಗ್ ಮಾಡುತ್ತೆ. ಇದು ನನಗೆ ಗೊತ್ತು, ಇದ್ರ ಬಗ್ಗೆ ಗೊತ್ತು ನನಗೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಯೂಸ್ ಮಾಡಿ ನೋಡಿ. ಆ್ಯಂಡ್ ನೆಕ್ಸ್ಟು ಪ್ಯಾಕ್ ಬಂದು ಆಲೋವೆರಾ ಪೌಡರ್ ಅಂತ ಕಳಿಸಿದ್ದಾರೆ. ಸೊ ಇದನ್ನು ಅಷ್ಟೇ, ಹೈಬಿಸ್ಕಸ್ ಪೌಡರು ಇಲ್ಲಾಂದರೆ ನಿಮಗೆ ಯಾವುದು ಮನೆ ಅರಶಿನ ಪುಡಿ ಇಲ್ಲ ಅಂತಂದರೆ ನಾರ್ಮಲ್ ಹಾಲಿನ ಜೊತೆಗೆ ಇದನ್ನು ಪೇಸ್ಟ್ನ ಹಾಕ್ಬಿಟ್ಟು ಪುಡಿನ ಹಾಕ್ಬಿಟ್ಟು ನೀವು ಕಲಸಿ. ಒಂದು ಸ್ಪೂನ್ ಮಿನಿಮಮ್. ಇದು 40 ಗ್ರಾಮ್ ಇದೆ. ಹೇಗೂ ನನಗೆ ಗೊತ್ತಿರೋ ಪ್ರಕಾರ ಇದೊಂದು ಹೇಗೂ ಒಂದು 8ರಿಂದ 10 ಸ್ಪೂನ್ ಆದರೂ ಇರುತ್ತೆ ಚಿಕ್ಕ ಚಿಕ್ಕ ಸ್ಪೂನಲ್ಲಿ. ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ. ಸೊ ಅಷ್ಟು ಒಂದು ಅಂದ್ಕೊಳ್ಳಿ, ಒಂದು 10 ಸ್ಪೂನ್ ಅಂದ್ಕೊಳ್ಳಿ. ಒಂದು ಸ್ವಲ್ಪ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಫೇಸ್ಗೆ ಹಾಕ್ಕೊಂಡು ಒಂದು 15-20 ನಿಮಿಷ, ಎಲ್ಲನೂ 15-20 ನಿಮಿಷ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಅದು ನಾನು ಹೇಳೋದಕ್ಕೂ ಅದೇ ಇದೆಲ್ಲ ಮಾಡೋದಕ್ಕೂ ಮುಂಚೆ ಅಕ್ಕಿ ಹಿಟ್ಟು ಹಾಕಿ ಫೇಸ್ನ ಫಸ್ಟ್ ಸ್ಕ್ರಬ್ ಮಾಡ್ಕೊಂಡು ಆಮೇಲೆ ಮಾಡಿ. ನೆಕ್ಸ್ಟ್ ಬಂದು ಸ್ಯಾಂಡಲ್ವುಡ್ ಪೌಡರು ನನ್ನ ಹತ್ರ ಇರಲಿಲ್ಲ, ಖಾಲಿ ಆಗಿತ್ತು. ಬಯೋ ಆರ್ಗ್ಯಾನಿಕ್ಕಿಂದ ನಾನು ತರಿಸ್ಕೊಂಡಿದ್ದೆ ಒನ್ಸು, 100 100 ಗ್ರಾಮ್ಸ್ ತರಿಸ್ಕೊಂಡಿದ್ದೆ, ಅದು ಖಾಲಿ ಆಯಿತು. ಸೊ ಇದಕ್ಕೇನಂತಂದರೆ ರೋಸ್ ವಾಟರು ಇಲ್ಲ ಹಾಲು ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಚೆನ್ನಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡಿ. ಸಖತ್ ಕೂಲಿಂಗ್ ಕೊಡುತ್ತೆ, ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಆಲೋವೆರಾ ಪೌಡ್ರು ಅಷ್ಟೇ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದು ಬರೀ ಬೀಟ್ರೋಟ್ ಪೌಡ್ರು ಕಳಿಸ್ಕೊಟ್ಟಿದ್ದಾರೆ. ಅಂದರೆ ನಾನು ಫಸ್ಟು ಬೀಟ್ರೋಟ್ ಪೌಡ್ರ್ ಅಂತಲೇ ವೀಡಿಯೋ ಹಾಕಿದ್ದೆ ಇದೇ ಚಾನಲಲ್ಲೇ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. 600K ಮೇಲೆ ವೀಡಿಯೋ ಹೋಗಿತ್ತು, 6 ಲಕ್ಷ ಜನ ಮೇಲೆ ನೋಡಿದರು ಆ ವಿಡಿಯೋ. ನನಗೆ ಈ ಚಾನಲಲ್ಲಿ ಆ ಒಂದು ವಿಡಿಯೋಯಿಂದ ಜಾಸ್ತಿ ರೆವೆನ್ಯೂ ಬಂದಿದ್ದಂದರೆ ಅದೇ ವಿಡಿಯೋನೇ. ಆ ವಿಡಿಯೋದಲ್ಲಿ ಹತ್ತತ್ರ ಒಂದು 26,000ವರೆಗೂ ನನಗೆ ರೆವೆನ್ಯೂ ಬಂತು. ಅಂದರೆ ಈ ಬೀಟ್ರೂಟ್ ಪೌಡ್ರಿಗೆ ಅಷ್ಟೊಂದು ಚೆನ್ನಾಗಿ ವೈರಲ್ ಆಯ್ತದು, ಅಷ್ಟು ಚೆನ್ನಾಗಿ ನಾನು ಲೈವ್ ರಿಸಲ್ಟ್ ಕೂಡ ಕೊಟ್ಟಿದ್ದೆ ಆ ವಿಡಿಯೋಗೆ. ಬೇಕಾದ್ರೆ ಲಿಂಕ್ ಕೊಡ್ತೀನಿ, ಐ ಬಟನಲ್ಲಿ ಸಿಗುತ್ತೆ, ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ ನೋಡಿ ಆ ವಿಡಿಯೋ. ನಾನೇನು ಮಾಡಿದ್ದೆ ಅಂತಂದರೆ, ನೀರು ಅಂದರೆ ಜ್ಯೂಸ್ ರೆಡಿ ಮಾಡಿಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಪೌಡ್ರ್ ಥರ ಮಾಡಿ ಜರಡಿ ಹಿಡಿದ್ಬಿಟ್ಟು ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಅದು ಯಾವ ಥರ ವರ್ಕ್ ಆಗಿತ್ತು ನನಗೆ ಅಂದರೆ ಸ್ಕ್ರಬ್ಬರ್ ಥರನೂ ವರ್ಕ್ ಆಗಿತ್ತು, ಫೇಸ್ ಗ್ಲೋಯಿಂಗ್ಗೂ ವರ್ಕ್ ಆಗಿತ್ತು. ವಿತ್ತು ಜೊತೆಗೆ ಇದು ಬೀಟ್ರೂಟ್ ಜ್ಯೂಸ್ ಇದೆ ಅದ್ರ ಜೊತೆ, ಮತ್ತು ಅಕ್ಕಿ ಹಿಟ್ಟು ಇರೋದ್ರಿಂದ ಡಬಲ್ ಡಬಲ್ ಕೆಲಸ ಇರಲ್ಲ ಅಂತೇಳಿ ನಾನು ಆ ರೀತಿ ಮಾಡಿ ಒಂದು ಹತ್ರ ಒಂದು 1 kg ಅಷ್ಟು ಪೌಡ್ರ್ ರೆಡಿ ಮಾಡಿ ಯೂಸ್ ಮಾಡಿದ್ದೆ. ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು ಅದು ನನಗೆ. ಸೊ ಇದು ಬೀಟ್ರೂಟ್ ಪೌಡ್ರ್ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ನೀವು ಹನಿನೋ ಮಿಲ್ಕೋ ಹಾಕ್ಬಿಟ್ಟು ಫೇಸ್ಗೆ ಹಾಕಿ ಅಪ್ಲೈ ಮಾಡ್ಕೋಬೋದು. ಪ್ಯೂರಾಗಿ ಪೌಡ್ರು, ಬರೀ ಬೀಟ್ರೂಟ್ ಪೌಡ್ರು. ನೆಕ್ಸ್ಟ್ ಬಂದು ಫೇಸ್ ಪ್ಯಾಕ್ ಪೌಡ್ರ್ ಅಂತ ಹೇಳಿ ಸುಮಾರು ವಿಷಯಗಳನ್ನು ಇದರೊಳಗಡೆ ಆ್ಯಡ್ ಮಾಡಿಬಿಟ್ಟು ಒಂದು ಫೇಸ್ ಪ್ಯಾಕ್ ಕಳಿಸಿದ್ದಾರೆ. ಇದರೊಳಗಡೆ ಬಂದು ರೋಸ್ ಪೆಟಲು ಮತ್ತು ಸ್ಯಾಂಡಲ್ವುಡ್ಡು, ಕಸ್ತೂರಿ ಟರ್ಮರಿಕ್ಕು, ಆರೆಂಜ್ ಪೀಲ್ ಪೌಡ್ರು, ಮೋಗ್ರಾ ಮತ್ತು ಚಿಕ್ಪಿ ಮತ್ತು ಗುಲ್ಮೊಹರ್ ಪೌಡರ್ ಅಂತ, ಇದು ಗೊತ್ತಿಲ್ಲ ನನಗೆ ಏನು ಅಂತ. ಸೊ ಇನ್ನು ಈ ಎಲ್ಲ ಐಟಮ್ಸ್ನು ಹಾಕಿ ಅಪ್ಟನ್ ಫೇಸ್ ಪ್ಯಾಕ್ ಅಂತ ಕಳಿಸಿದ್ದಾರೆ. ಸೊ ಇದನ್ನು ಅಷ್ಟೇ ಸೇಮ್, ನೀವು ರೋಸ್ ವಾಟ್ರು ಇಲ್ಲಾಂತಂದರೆ ನೀರಲ್ಲೋ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡಿ 15 to 20 minutes ಅಂತ ಹೇಳಿದ್ದಾರೆ. ನಿಮ್ಮ ಇಷ್ಟ, ನಿಮ್ಮ ಟೈಮ್ ಇತ್ತು ಅಂತಂದರೆ ನೀವು ಅರ್ಧ ಗಂಟೆ ಕೂಡ ಇಟ್ಕೋಬೋದು ಫೇಸಲ್ಲಿ. ನೆಕ್ಸ್ಟು ನೀಮ್ ಲೀಫ್ ಪೌಡರು. ಇದು ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ ಸ್ಕಿನ್ ಗ್ಲೋ ಅನ್ನೋದಕ್ಕಿಂತ ಇದನ್ನು ನಾನು ಸ್ಕಿನ್ ಗ್ಲೋಗೆ ಬಂದು ರೆಕಮೆಂಡ್ ಮಾಡಲ್ಲ. ನೀಮ್ ಬಂದು ನಮಗೆ ಇನ್ಫೆಕ್ಷನ್ಸನ್ನು ತಡೆಯುತ್ತೆ, ಫೇಸಲ್ಲಿ ಗುಳ್ಳೆ ಬರ್ತಿದ್ದಂಗೆ ಅದನ್ನೆಲ್ಲ ತಡೆಯುತ್ತೆ ಇದು. ಯಾಕಂದರೆ ಇದು ಇನ್ಫೆಕ್ಷನ್ಸ್ ಹೋಗೋದಕ್ಕೆ ನೀಮ್ ಪೌಡರ್. ಯಾಕಂದರೆ ನೀಮ್ ಬಂದು ನಮಗೆ ಫೇಸ್ಗಂತ ಗ್ಲೋ ಕೊಡುತ್ತೆ ಅನ್ನೋದು ನನಗೆ ಅಷ್ಟರ ಮಟ್ಟಿಗೆ ನಾನು ಇದನ್ನು ತಗೊಳ್ಳಲ್ಲ. ಯಾಕಂದರೆ ಇದು ಜಾಸ್ತಿ ಕಹಿ ಮತ್ತು ಇದು ತುಂಬ ಇದರಲ್ಲಿ ಔಷಧಿ ಗುಣ ಇರೋದ್ರಿಂದ ಸ್ಕಿನ್ ಇರಿಟೇಷನ್ಸು, ರ್ಯಾಷಸ್ನ ಕಮ್ಮಿ ಮಾಡುತ್ತೆ. ಇದು ಹೇರ್ಗೂ ಕೂಡ ಹಾಕೋಬೋದು ಡ್ಯಾಂಡ್ರಫ್ ಇದ್ದರೆ. ಸೇಮ್ ಇದನ್ನು ಅದೇ ಥರನೇ ಕೊಟ್ಟಿದ್ದಾರೆ. ಇದನ್ನ ಬಂದು ಅರಿಶಿನ ಪುಡಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಹಾಕಿ ಫೇಸ್ನ ವಾಶ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಮತ್ತು ತಲೆಗೆ ಡ್ಯಾಂಡ್ರಫ್ ಇದ್ದರೆ ನೀಮ್ ಪ್ಯಾಕ್ ಹೇಗೆ ಆ್ಯಂಟಿ ಡ್ಯಾಂಡ್ರಫ್ ನೀಮ್ ಪ್ಯಾಕ್ ಮಾಡ್ಕೋಬೇಕು ಅಂದರೆ 4 ಟೇಬಲ್ ಸ್ಪೂನ್ ನೀಮ್ ಪೌಡರ್ಗೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಸ್ಕ್ಯಾಲ್ಪ್ಗೆ ಹಾಕಿ ವಾಶ್ ಮಾಡಿ 40 ಮಿನಿಟ್ಸ್ ಆದಮೇಲೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಸೊ ನೀವು ಎಷ್ಟು 10 ಬಂದಿದೆ, 135 ರೂಪಾಯಿ ಏನೋ ಇದೆ ಪ್ರೈಸ್ ಅಷ್ಟೇ ಇದು. ಏನೋ ಒಂದು 15 ರೂಪಾಯಿ ಬಿದ್ದಿರ್ಬೋದು ಒಂದೊಂದು ಪ್ಯಾಕೆಟು. ನೆಕ್ಸ್ಟ್ ಬಂದು ಪೊಮಗ್ರಾನೆಟ್ದು ಪೀಲ್ ಬರುತ್ತಲ್ಲ ಸಿಪ್ಪೆ, ಅದ್ರ ಪೌಡ್ರು. ಸೊ ಇದೂ ಅಷ್ಟೇ ಸ್ಕಿನ್ ಗ್ಲೋಯಿಂಗ್ಗೆ ಮತ್ತು ನಮ್ಮ ತುಟಿಗೆ, ತಲೆಗೆ, ಕೂದಲಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಅಷ್ಟೇ ಲೆಮನ್ ಜ್ಯೂಸು ನೀರಿನ ಜೊತೆ ಇಲ್ಲ ಹಾಲಿನ ಜೊತೆ ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿ ಫೇಸ್ಗೆ ಹಾಕೊಂಡು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು 15-20 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಇದು ನಂಬರ್ 1. ಇದು ಮತ್ತು ಬೀಟ್ರೋಟ್ ಪೌಡರು ಯಾವತ್ತೂ ನಂಬರ್ 1ಲ್ಲಿರುತ್ತೆ. ನೆಕ್ಸ್ಟ್ ಬಂದು ಲೆಮನ್ ಪೀಲ್ ಪೌಡರು. ಸೊ ಇವಾಗ ಯೋಚನೆ ಮಾಡಿ, ಇಷ್ಟು ಐಟಮ್ಸ್ನು ನಾನು ತರಿಸ್ಕೊಂಡಿದ್ದೀನಿ, 130 ಒಳಗಡೆನೇ ತರಿಸ್ಕೊಂಡು 135 ರೂಪಾಯಿಗೆ ತೊಗೊಂಡಿದ್ದೀನಿ ನಾನು. ಇದನ್ನೆಲ್ಲ ರೆಡಿ ಮಾಡಬೇಕು ಅಂದರೆ ನಮ್ಮಿಂದ ಆಗುತ್ತಾ? ಲೆಮನ್ ಪೀಲ್ ಪೌಡ್ರ್ ಆಗ್ಬೋದು, ಇಲ್ಲ ಇದು ನಮಗೆ ದಾಳಿಂಬೆ ಸಿಪ್ಪೆ ಪೌಡ್ರ್ ಆಗಿರಬಹುದು, ಇಲ್ಲ ಆರೆಂಜ್ ಪೀಲ್ ಆಗಿರ್ಬೋದು, ಅಲೋವೆರಾ ಆಗಿರ್ಬೋದು, ಎಲ್ಲ ನಾವು ಒಣಗಿಸಿ ಪುಡಿ ಮಾಡಿ ಇಟ್ಕೋತೀನಿ ಅಚ್ಚುಕಟ್ಟಾಗಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಒಂದು 5-6 ಮಾಡ್ಬೋದು, ಇಲ್ಲ ಅಂತ ಹೇಳಿಲ್ಲ. ಬಟ್ ನಮಗೆಲ್ಲ ಈ ರೆಡಿಯಾಗಿ 10-13 ರೂಪಾಯಿಗೆ ಸಿಗುತ್ತೆ ಅನ್ನೋವಾಗ ಯಾಕೆ ತೊಗೋಬಾರ್ದು? ಇದು ಬಂದು ನಿಮಗೆ ಇದು ಬಂದು ಲೆಮನ್ ಪೀಲ್ ಪೌಡರು, ಅಂದರೆ ನಿಂಬೆಹಣ್ಣಿನ ಸಿಪ್ಪೆಯ ಪೌಡರ್. ಸೊ ಇದಕ್ಕೆ ಬಂದು ನೀವು ನೀರನ್ನ ಮಿಕ್ಸ್ ಮಾಡೋಕ್ಕೆ ಹೇಳಿದ್ದಾರೆ. ಸ್ಕಿನ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ ಕೋಲ್ಡ್ ವಾಟ್ರಲ್ಲಿ. ಸೊ ಇದು ಕೂಡ ನಿಮ್ಮ ಸ್ಕಿನ್ಗೆ ತುಂಬ ತುಂಬಾ ಒಳ್ಳೆಯದು. ಪ್ಯಾಚಸ್ಸು, ಸ್ಕಿನ್ನಲ್ಲಿರುವಂತಹ ಕಲೆಗಳು ಇದು ಎಲ್ಲನೂ ಹೋಗುತ್ತೆ. ಸೊ ಹಾಗಾಗಿ ಇದು ತುಂಬ ಒಳ್ಳೆಯದು. ಆ ನಿಂಬೆಹಣ್ಣು ನಿಮಗೆ ಗೊತ್ತೇ ಇದೆ ಎಷ್ಟು ಒಳ್ಳೆಯದು ಅಂತ. ಸೊ ಇದನ್ನು ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಲಾಸ್ಟ್ ಮಂತ್ ಬಂದು ಆರೆಂಜ್ ಪೀಲ್ ಪೌಡ್ರು. ಮೇಯ್ನಾಗಿ ನಾನು ಇದಕ್ಕೋಸ್ಕರನೇ ಆರ್ಡ್ರ್ ಮಾಡಿದೆ. ನಾನು ಸುಮಾರು ಸಲ ಮಾಡ್ಕೊಂಡಿದ್ದೀನಿ ಮನೇಲಿ. ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ಮಾತ್ರ. ಸ್ಕಿನ್ ವೈಟ್ನಿಂಗ್ ಮಾಡೋದು, ಸ್ಕಿನ್ ಟ್ಯಾನ್ ತೆಗೆಯೋದು, ಸ್ಕಿನ್ ಬ್ರೈಟ್ನಿಂಗ್ ಮಾಡೋದ್ರಲ್ಲಿ ಇದು ಮಾತ್ರ ಎತ್ತಿದ ಕೈ ಇದು. ಸೊ ಇದಕ್ಕೂ ಅಷ್ಟೇ ನೀರು ಮಿಕ್ಸ್ ಮಾಡಿಬಿಟ್ಟು, ಇಲ್ಲ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿ, ಇಲ್ಲ ಲೆಮನ್ ಜ್ಯೂಸ್ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಹಾಕಿ ಅಪ್ಲೈ ಮಾಡಿ ವಾಶ್ ಮಾಡ್ಕೊಳ್ಳೋದಷ್ಟೇ. ಟೋಟಲಾಗಿ 10 ಪ್ಯಾಕೆಟು ನೋಡಿ, ಟೋಟಲಾಗಿ 10 ಪ್ಯಾಕೆಟು, 40-40 ಗ್ರಾಮು. ದಿವಸಕ್ಕೆ ಒಂದೊಂದು ಮಾಡಿಕೊಂಡ್ರು ಆಲ್ಮೋಸ್ಟ್ 3 ಮಂತ್ ಆದರೂ ನಮ್ಗೆ ಇದು ಬರುತ್ತೆ. ಯೋಚನೆ ಮಾಡಿ ಇಷ್ಟು. ಯಾವುದಾದ್ರೂ ಚಿಕ್ಕ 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 ಬಾಕ್ಸಸ್ ಇದೆ, ಊಟದ ಎಲ್ಲಾದರೂ ನಾವು ಊಟಕ್ಕೆ ಹೋಗ್ತೀವಿ, ಪಾರ್ಸಲ್ ಕಟ್ಸ್ಕೊಂಡಿರ್ತೀವಿ, ಚಿಕ್ಕ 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 ಬಾಕ್ಸಸ್ ಕೊಡ್ತಾರೆ ಗೊತ್ತಾ, ಸಾಂಬಾರು ಚಟ್ನಿ ಆ ಥರ ಬಾಕ್ಸಸ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಎಲ್ಲ ಕಟ್ ಮಾಡಿ ಟೈಟಾಗಿ ಮುಚ್ಚೆತ್ತಿಟ್ಬಿಡಿ. ಯಾಕಂದರೆ ಒಂದು ಸತಿ ಓಪನ್ ಮಾಡಿದ್ರೆ ನೀಟಾಗಿ ಮುಚ್ಚಿಡಬೇಕು, ಇಲ್ಲಾಂದರೆ ಪಿನ್ ಮಾಡಬೇಕು. ಸೊ ಎತ್ತಿಟ್ಬಿಟ್ಟು ಎಲ್ಲ ಒಂದೊಂದು ಸ್ವಲ್ಪ ಆರೆಂಜ್ ಪೀಲ್ ಪೌಡ್ರು, ಸ್ವಲ್ಪ ಲೆಮನ್ ಪೌಡರ್ ಒಂದು ಕಾಲು ಟೀ ಸ್ಪೂನು, ಇದೊಂದು ಕಾಲು ಟೀ ಸ್ಪೂನು, ಒಂದು ಸ್ವಲ್ಪ ಬೀಟ್ರೂಟ್ ಪೌಡ್ರು, ಒಂದು ಸ್ವಲ್ಪ ದಾಳಿಂಬೆ ಸಿಪ್ಪೆ ಪೌಡ್ರು, ಎಲ್ಲ ಒಂದೊಂದು ಚೂರು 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 ಒಂದೊಂದು ಸ್ಪೂನ್ ಸಾಕು, ಮುಖಕ್ಕೆ ದಂಡಿ ಆಗುತ್ತೆ. ಅದೇನೆ ಚೆನ್ನಾಗಿ ನೀಟಾಗಿ ಸ್ಕಿನ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಸ್ಕಿನ್ ಸೂಪರಾಗಿರುತ್ತೆ, ಗ್ಲೋಯಿಂಗ್ ಆಗಿರುತ್ತೆ ನಿಮಗೆ. ಮತ್ತು ನಿಮಗೆ ಇದೆಲ್ಲ ಕಮ್ಮಿ ಆಗುತ್ತೆ, ಏನಂತಂದರೆ ಟ್ಯಾನೆಲ್ಲನೂ ಕಮ್ಮಿ ಆಗುತ್ತೆ ನಿಮಗೆ. ಈ ಕಲರು ಈ ಕಲರು ಮ್ಯಾಚಿಂಗ್ ಆಗಿರುತ್ತೆ. ಯಾಕಂದರೆ ನಾವು ಯಾವತ್ತು ಯಾವ ಬಟ್ಟೆಗಳನ್ನು ನಾವು ಫುಲ್ಲಾಗಿ ಹಾಕೋತೀವೋ ಅಲ್ಲಿವರೆಗೂ ನಮಗೆ ಟ್ಯಾನ್ ಅನ್ನೋದು ಕಮ್ಮಿನೇ. ಈ ಈ ಈ ಸ್ಪೇಸೆಲ್ಲನೂ ಫುಲ್ಲು ಟ್ಯಾನ್ ಟ್ಯಾನೇ ಇರುತ್ತೆ ನಮಗೆ. ಸೊ ಹಂಗಾಗಿ ನೀವು ಇಲ್ಲೆಲ್ಲನೂ ಹಾಕ್ಕೊಂಡು ಒಂದು 15 ನಿಮಿಷ ಬಿಟ್ಟು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, 3 ದಿನಕ್ಕೆ ಒಂದು ಸತಿ ಮಾಡ್ಕೊಳ್ಳಿ, ಇಲ್ಲ ವೀಕ್ಲಿ 3 ಟೈಮ್ಸ್ ಮಾಡ್ಕೊಳ್ಳಿ. ಎಷ್ಟು ಕೊಟ್ಟಿದ್ದಾರೆ ನೋಡಿ, 10 ಪಾಕೆಟ್ ಕಟ್ ಕಳಿಸಿದ್ದಾರೆ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಸೊ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿ ಒಂದೊಂದೇ ನೋಡ್ತಾ ಇದ್ದೆ. ಸೊ ಎಲ್ಲ ಕಾರ್ಟಿಗೆ ಹಾಕಿಕ್ಕಿದೆ. ಇದೊಂದು ಸ್ವಲ್ಪ ರೀಸನಬಲ್ ಪ್ರೈಸಲ್ಲಿತ್ತು. ಸೊ ಹಾಗಾಗಿ ನಾನು ತೊಗೊಂಡೆ. ಹೆಂಗೆ ಕೊಡ್ತಾರೆ ಇಷ್ಟು ಕಮ್ಮಿಗೆ ಅಂತಂದರೆ ಅವ್ರು ಜಾಸ್ತಿ ಜಾಸ್ತಿ ಮಾಡ್ತಾರೆ ಅಲ್ಲ, ಸೊ ಹಾಗಾಗಿ ಆರ್ಡರ್ಸ್ ಜಾಸ್ತಿ ಇರುತ್ತೆ, ಅವರು ಕಮ್ಮಿ ರೇಟಲ್ಲಿ ತೊಗೊಳ್ಳೋರು ಇರ್ತಾರೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ತುಂಬ ದಿವಸ ಆಯಿತು ಸ್ಕಿನ್ ಕೇರ್ ವಿಡಿಯೋ ಮಾಡಿ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಮಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ವಿಡಿಯೋ ಕೂಡ ತುಂಬ ಲೆಂತಿ ಆಯಿತು. ಒಟ್ಟಿನಲ್ಲಿ ಮೆಹಂದಿ ಚೆನ್ನಾಗಿದೆ, ನಾನು ಆಲ್ಮೋಸ್ಟ್ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಮೆಹಂದಿ ಚೆನ್ನಾಗಿದೆ. ನೀವು ಬೇಕಂದರೆ ಅದನ್ನು ನಿಮಗೆಲ್ಲ ಪ್ರಾಡಕ್ಟ್ಸ್ ಪಿನ್ ಮಾಡಿರ್ತೀನಿ, ನೀವು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ನನ್ನ ದುಡ್ಡಿಂದ ತೊಗೊಂಡಿರುವಂಥದ್ದು. ಪ್ರಾಡಕ್ಟ್ಸ್ ಲಿಂಕ್ ಮಾಡಿರ್ತೀನಿ, ನೀವು ತೊಗೊಳ್ಳಿ. ನೀವು ತೊಗೊಂಡ್ರೆ ಒಂದು ವೇಳೆ ಅದರಿಂದ ನನಗೆ ಕಮಿಷನ್ ಒಂದು ಸ್ವಲ್ಪ ಸಿಗಬಹುದು, ಮೇ ಬಿ ನೀವು ಆರ್ಡ್ರ್ ಹಾಕಿದ್ರೆ. ಆ ಥರ ಅಂತಾರೆ. ಕೆಲವೊಂದು ಈ ಕಮ್ಮಿ ಪ್ರೈಸ್ಗಿರುವಂಥ ಒಂದು ಅದಕ್ಕೆಲ್ಲ ಅಷ್ಟೊಂದು ನಮಗೆ ಏನು ಸಿಗೋದಿಲ್ಲ. ಸೊ ನಾನು ಈಗ ಯೂಟ್ಯೂಬಲ್ಲಿ ಪ್ರಾಡಕ್ಟ್ಸ್ ಲಿಂಕ್ ಮಾಡ್ತಾರೆ, ನೀವು ನೋಡಿರ್ಬೋದು ಪ್ರಾಡಕ್ಟ್ಸ್ ತುಂಬ. ನಾನಂತೂ ಈ ನಡುವೆ ನೋಡಿಕೊಂಡೆ, ಸುಮಾರು ಜನ ಮೊದಲಿಂದ ಮಾಡ್ತಾ ಇದ್ದಾರೆ, 6 ಮಂತಿಂದನೇ ಇದೆ ಇದು, ನಾನೇ ಮಾಡಲಿಲ್ಲ ಅಷ್ಟೇ. ಸುಮಾರು ಪ್ರಾಡಕ್ಟ್ಸ್ನ ಲಿಂಕ್ ಮಾಡಿರ್ತಾರೆ, 5%, 3% ಈ ರೀತಿ ಕಮಿಷನ್ ಸಿಗುತ್ತೆ ಅಷ್ಟೇ. ಯೂಟ್ಯೂಬ್ ಸ್ವಲ್ಪ ತೊಗೊಂಡೆ, ಅದರಲ್ಲೂ ನಮಗೆ ಕೊಡೋದು. ಇದೆಲ್ಲ ಕಮ್ಮಿನೇ, 135 ರೂಪಾಯಲ್ಲಿ ಒಬ್ಬರು ಆರ್ಡ್ರ್ ಹಾಕಿದ್ರೆ ನನಗೆ ಬರೋದೇ 10 ರೂಪಾಯಿನೂ ಬರೋಲ್ಲ ನನಗೆ. ಸೊ ನಾನು ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಹಾಕ್ತಿರೋದಷ್ಟೇ, ಯಾವುದೇ ಕಾರಣಕ್ಕೂ ಕಮಿಷನ್ಗೆ ಆಸೆ ಪಟ್ಟಲ್ಲ. ಈ ನಡುವೆ ವೀಡಿಯೋಸೇ ನಾನು ಸರಿಯಾಗಿ ಹಾಕ್ತಾಯಿಲ್ಲ, ಇಲ್ಲಾಂದಿದ್ರೆ ಇದನ್ನೇ ಹಾಕೊಂಡು ಕುತ್ಕೋತಾ ಇದ್ದೆ. ಸುಮಾರು ಪ್ರಾಡಕ್ಟ್ಸ್ನ ಲಿಂಕ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಸುಮಾರು ವೀಡಿಯೋಸ್ ಪ್ರಾಡಕ್ಟ್ಸ್ ರಿಲೇಟೆಡ್ ಆಗೇ ಇದೆ, ನಾನು ಯಾವ್ದನ್ನೂ ಲಿಂಕ್ ಮಾಡೋಕ್ಕೆ ಹೋಗಲಿಲ್ಲ. It's okay, ಪರವಾಗಿಲ್ಲ. ನನಗೆ ಕಮಿಷನ್ಗೋಸ್ಕರ ಅಂತಲ್ಲ, ನಿಮ್ಗೆ ಈಸಿ ಆಗಲಿ ಹುಡ್ಕೋಕ್ಕೆ ಅನ್ನೋದಕ್ಕೋಸ್ಕರ ನಾನು ಹಾಕ್ತೀನಿ. ನೀವು ನೋಡಿ, ಬೇಕು ಅಂದರೆ ಬೈ ಮಾಡಿ ಯೂಸ್ ಮಾಡಿಬಿಟ್ಟು ನಿಮ್ಮ ರಿವ್ಯೂಸನ್ನು ಬಂದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಸ್ಕಿನ್ ಚೆನ್ನಾಗಿರಬೇಕು ಅಂದರೆ ಬರೀ ಇಂಥವು ಯೂಸ್ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ, ಚೆನ್ನಾಗಿ ನೀರು ಕುಡಿಬೇಕು. ವೈಟಮಿನ್ ಇ, ವೈಟಮಿನ್ ಸಿ ಮತ್ತು ವೈಟಮಿನ್ ಇ ರಿಚ್ ಆಗಿರುವಂಥದ್ದು ಅವೆಕಾಡೋ, ಈ ಕೊಬ್ಬರಿ ಎಣ್ಣೆ, ಈ ಪೊಮಗ್ರಾನೆಟ್ಸು, ಚೆನ್ನಾಗಿ ರಕ್ತ ಸೇರುವಂಥ ಫುಡ್ಸು, ಹೈಡ್ರೇಟಾಗಿ ನಮ್ಮ ಸ್ಕಿನ್ನನ್ನು ಇಟ್ಕೋಬೇಕು. ಅದಕ್ಕೆ ಅಂತೇಳಿ ಬರೀ ಇಂಥವನ್ನೆಲ್ಲ ಹಾಕ್ಕೊಂಡು ನನ್ನ ಮುಖ ಚೆನ್ನಾಗಿರ್ಬೇಕು ಅಂತೇಳಿ ದಿವ್ಸಕ್ಕೆ ಅರ್ಧ ಲೀಟ್ರ್ ನೀರು ಕುಡಿತೀನಿ ಅಂತಂದರೆ ಅದು ನಡೆಯಲ್ಲ. ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ಊಟ ಮಾಡಬೇಕು, ಒಳ್ಳೊಳ್ಳೆ ಊಟ ತಿನ್ನಬೇಕು, ಫ್ರೂಟ್ಸ್ ಚೆನ್ನಾಗಿ ತೊಗೋಬೇಕು. ಈ ಥರದ್ದು ಯೂಸ್ ಮಾಡಿದ್ರೆ ಮಾತ್ರ ಸ್ಕಿನ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈ ವಿಡಿಯೋ ಏನಂತ ಕಮೆಂಟ್ ಮಾಡಿ. Take care, bye.